ಕೊಂಡ್ರೆ ಧರ್ಮದರ್ಶನದಲ್ಲಿ ಬಂದಂತವರು ಒಂದೂವರೆ ಗಂಟೆಯಲ್ಲಿ ದರ್ಶನ ಪಡೆದಿದ್ದಾರೆ. ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡವರು ಅರ್ಧ ಗಂಟೆಯಲ್ಲಿ ದರ್ಶನ ಪಡೆದಿದ್ದಾರೆ. ಹಾಗೆ ಸಾವಿರ ರೂಪಾಯಿ ಟಿಕೆಟ್ ತಗೊಂಡವರು ಹತ್ತರಿಂದ ಹದಿನೈದು ನಿಮಿಷ, ಇದು ಹನ್ನೊಂದು ಗಂಟೆಯ ಸಂದರ್ಭದಲ್ಲಿ. ಈಗ ಎರಡು ಗಂಟೆಯ ಸಂದರ್ಭದಲ್ಲಿ ಧರ್ಮದರ್ಶನ ಹದಿನೈದು ನಿಮಿಷದಲ್ಲಿ ಆಗಿದೆ. ಇನ್ನ ಮುನ್ನೂರು ರೂಪಾಯಿದು ಹತ್ತು ನಿಮಿಷದಲ್ಲಿ ಆಗಿದೆ. ಸಾವಿರ ರೂಪಾಯಿದು ಎರಡು ಮೂರು ನಿಮಿಷದಲ್ಲಿ ದರ್ಶನ ಆಗಿದೆ. ಇದು ಬಹುಶಃ ಕಳೆದ ಐದಾರು ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಇಷ್ಟು ತ್ವರಿತವಾಗಿ ದರ್ಶನ ಆಗ್ತಾ ಇರೋದು ಒಂದು ರೀತಿ ದಾಖಲೆ ಅಂತ ನಾವು ಹೇಳ್ಬೋದು. ನಾನು ಈಗ ದಾರಿಯಲ್ಲಿ ಎಲ್ಲಾರನ್ನೂ ಮಾತಾಡಿಸ್ಕೊಂಡು ಬಂದೆ, ನೂರಾರು ಜನ ಸಾರ್ವಜನಿಕರನ್ನ ದಾರಿಯಲ್ಲಿ ಮಾತಾಡಿಸ್ದೆ. ಅವರೆಲ್ಲರೂ ಕೂಡ ಹಿಂದಿನ ವರ್ಷ ಐದು ಆರು ಗಂಟೆ ತಗೊಳ್ತಾ ಇತ್ತು, ಇವತ್ತು ಹದಿನೈದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಒಳಗಡೆ ದರ್ಶನ ಆಗಿದೆ ಅಂತ ನನಗಂತೂ ಹೇಳಿದ್ದಾರೆ. ತಮಗೂ ಏನ್ ಹೇಳಿದ್ದಾರೆ ತಮ್ಗೆ ಗೊತ್ತಿದೆ. ಅವ್ರಿಗೆ ಎಷ್ಟು ಅವರು ಅವಸರದಲ್ಲಿದ್ದಾರೆ ಅಂದ್ರೆ ನನ್ಗೆ ಮಾತಾಡ್ಸೋದಕ್ಕೂ ಅವ್ರಿಗೆ ಪುರ್ಸತ್ತಿಲ್ಲ. ಯಾಕೆ ಅಂದ್ರೆ ಲೈನ್ ಅಷ್ಟು ಫಾಸ್ಟ್ ಆಗಿ ಮೂವ್ ಆಗ್ತಾ ಇದೆ. ಅವರು ಮಾತಾಡ್ಸೋದಕ್ಕಿಂತ ಲೈನ್ ಫಾಸ್ಟ್ ಆಗಿ ಮೂವ್ ಆಗ್ತಾ ಇರೋದ್ರಿಂದ ಅವ್ರಿಗೆ ಮಾತಾಡಿಸ್ಲಿಕ್ಕೆ ನಿಲ್ಲೋದಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಅಷ್ಟು ಸರಾಗವಾಗಿ ದರ್ಶನ ಕಾರ್ಯಕ್ರಮ ನಡೀತಾ ಇದೆ. ಇದನ್ನ ನೀವೆಲ್ಲ ನೋಡಿದೀರಾ ಅಂತ ನಾನು ಅನ್ಕೊಳ್ತೇನೆ. ನಮ್ಗಂತೂ ಬಹಳ ಸಂತೋಷ ಇದೆ. ಅರ್ಧ ದಿನದ ದರ್ಶನದಲ್ಲಿ ತೊಂಬತ್ತೊಂದು ಸಾವಿರ ಜನ ಅತಿ ಕಡಿಮೆ ಅವಧಿಯಲ್ಲಿ ದರ್ಶನ ಪಡ್ಕೊಂಡಿದ್ದಾರೆ ಅಂದ್ರೆ ನಾವು ಕೂಡ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥ ನಮ್ಮೆಲ್ಲರಿಗೂ ಎಲ್ಲೋ ಒಂದು ಕಡೆ ಸಾರ್ಥಕತೆ. ಜಿಲ್ಲಾಡಳಿತ ಆಗ್ಬೋದು, ಜಿಲ್ಲೆಯ ಎಲ್ಲಾ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಎಲ್ಲಾ ಪಕ್ಷದವರು ಸೇರಿ ನಾವೆಲ್ಲರೂ ಕೂಡ ಬದಲಾವಣೆಗಳನ್ನ ಮಾಡಿ ಜಿಲ್ಲಾಡಳಿತ ಅದನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡಿ ಇವತ್ತು ಎಲ್ಲೋ ಒಂದು ಕಡೆ ಶ್ರೀ ಸಾಮಾನ್ಯ ಕಾಮನ್ ಪರ್ಸನ್ ಅವ್ರಿಗೆ ತುಂಬಾ ಚೆನ್ನಾಗಿ ದರ್ಶನ ಆಗ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕಿಂತ ಬಹುಶಃ ನಮ್ಗೆ ಸಂತೋಷದ ವಿಷಯ ಮತ್ತೊಂದು ಇರ್ಲಿಕ್ಕಿಲ್ಲ. ಈಗ ತಾವ್ ಹೇಳ್ಬೋದು ಶ್ರೀ ಸಾಮಾನ್ಯರದೇನೋ ಖುಷಿಯಾಗಿದ್ದಾರೆ, ಹೋದ್ ವರ್ಷ ಐದು ಆರು ಗಂಟೆ ತಗೊಳ್ತಾ ಇತ್ತು, ಈಗ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ದರ್ಶನ ಆಗ್ತಾ ಇದೆ, ಆದ್ರೆ ಗಣ್ಯ ವ್ಯಕ್ತಿಗಳದೇನು ಅಂತ. ನಾನೊಂದು ಮೂರ್ನಾಲ್ಕು ಗಣ್ಯ ವ್ಯಕ್ತಿಗಳು ಬಂದೋದವ್ರಿಗೆ ಮಾತಾಡದೆ, ಅವರು ಇವ್ರಿಗಿಂತ ಖುಷಿಯಾಗಿದ್ದಾರೆ. ಯಾಕೆಂದ್ರೆ ಇಷ್ಟು ಗೌರವವಾಗಿ ನಮ್ಗೆ ದರ್ಶನ ಆಗಿದೆ, ನಿಮ್ಗೆ ಧನ್ಯವಾದ, ನೂರು ಧನ್ಯವಾದ ಅಂತ ಹೇಳಿ ಹೋಗಿದ್ದಾರೆ. ಕೆಲವರು ಬಹುಶಃ ಮಾಧ್ಯಮದ ಬಳಿನೂ ಕೂಡ ಮಾತಾಡಿರ್ಬೋದು ಅಂತ ನಾನು ಅನ್ಕೊಳ್ತೇನೆ. ಪಕ್ಷಾತೀತವಾಗಿ ಇವತ್ತು ಏನು ಸುಧಾರಣೆ ಆಗಿದೆ, ಇದಕ್ಕೆ ಆ ಜನಗಳಿಗೆ ಅನುಕೂಲ ಆಗಿದೆ. ಮತ್ತು ಗಣ್ಯರಿಗೂ ಕೂಡ ಯಾವುದೇ ಒಂದು ಸಣ್ಣ ಅಡೆತಡೆ ಇಲ್ಲದೆ ಗಣ್ಯರಿಗೂ ದರ್ಶನ ಚೆನ್ನಾಗಿ ನಡೆದಿದೆ. ಒಟ್ಟಾರೆ ಇವತ್ತು ಸ್ಥಳೀಯ ಹಾಸನದ ಜನ ಅವ್ರಿಗೆ ಏನ್ ಭಾವನೆ ಇತ್ತು, ನಮ್ಮ ಊರ್ ದೇವ್ರ ದರ್ಶನ ನಾವೇ ಮಾಡಕ್ ಆಗೋದಿಲ್ಲ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ತಾನೇ ಒಬ್ರು ಹೇಳಿದ್ರು, ಹೋದ್ ಬಾರಿ ಐದು ಗಂಟೆ ನಿಂತು ದೇವಸ್ಥಾನದವರೆಗೂ ಬಂದು ದರ್ಶನ ಆಗದೆ ವಾಪಸ್ ಹೋಗಿದ್ದೆ ಹೋದ್ ಬಾರಿ ಅಂತ. ಸ್ಥಳೀಯರಿಗೆ ನಮ್ ದೇವ್ರ ದರ್ಶನ ನಮಗೇ ಇಲ್ಲ ಅನ್ನುವಂತ ಭಾವನೆ ಇತ್ತು. ಇವತ್ತು ಸ್ಥಳೀಯರು ಕೂಡ ಲೈನು ಕಡಿಮೆ ಇದೆ ಅಂದ ಕೂಡಲೇ ಲೋಕಲ್ ಅವ್ರು ಇರೋರೆಲ್ಲ ಬಂದು ದರ್ಶನ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಸ್ಥಳೀಯರಿಗೂ ಕೂಡ ಬಹಳ ಅನುಕೂಲ ಆಗಿದೆ, ಗಣ್ಯರಿಗೂ ಸರಾಗವಾಗಿ ನಡೆದಿದೆ. ಒಟ್ಟಾರೆ ಇದು ನಮ್ಗೆಲ್ಲರಿಗೂ ಕೂಡ ಸಂತೋಷದ ವಿಷಯ. ನಾವು ತಂದಿರೋ ಬದಲಾವಣೆಗಳು ಜನಕ್ಕೆ ಅನುಕೂಲ ಆಗಿದೆ ಅಂತ ನನ್ಗೆ ಅನ್ಸುತ್ತೆ. ನಿನ್ನೆ ಒಂದ್ ರೀತಿ ನಮ್ಗೆ ಪರೀಕ್ಷೆ ಇತ್ತು, ಮೊದಲನೇ ದಿನ ಏನಾದ್ರೂ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತಾ ಅಂತ. ಆದ್ರೆ ಮೊದಲನೇ ದಿನ ಏನು ಒಂದು ನಯಾ ಪೈಸೆಯಷ್ಟು ಕೂಡ ವ್ಯತ್ಯಾಸ ಇಲ್ಲದೆ ನಡೀತು. ಆದ್ರೆ ಎರಡನೇ ದಿನ ಇವತ್ತು ಶನಿವಾರ, ಶನಿವಾರ ನಿನ್ನೆಗೆ ಡಬಲ್ ಜನ ಬರ್ತಾರೆ, ಆವಾಗ ಸಮಸ್ಯೆ ಆಗ್ಬೋದು ಅಂತ ನಮ್ಗೆ ಆತಂಕ ಇತ್ತು. ಆದ್ರೆ ನಿನ್ನೆಗಿಂತ ಡಬಲ್ ಜನ ಇವತ್ತು ಬಂದಿದ್ದಾರೆ. ನಿನ್ನೆ ಇಷ್ಟೊತ್ತಿಗೆ ಅರವತ್ ಅರವತ್ತೈದು ಸಾವಿರ ಜನ ಬಂದಿದ್ರು, ಇವತ್ತು ತೊಂಬತ್ತೊಂದು ಸಾವಿರ ಜನ ಬಂದಿದ್ದಾರೆ ಇದೇ ಟೈಮಲ್ಲಿ. ಅಷ್ಟು ಜನ ಬಂದ್ರು ಕೂಡ ಇವತ್ತು ನಿನ್ನೆಗಿಂತ ಫಾಸ್ಟ್ ಆಗಿ ದರ್ಶನ ಆಗಿದೆ. ಮತ್ತೆ ಯಾವುದೂ ಕೂಡ ವ್ಯತ್ಯಾಸಗಳು ಇಲ್ಲ. ಇನ್ನು ಕೆಲವು ನಿನ್ನೆ ನಮ್ಗೆ ಸಣ್ಣ ಪುಟ್ಟ ಕೆಲವು ದೂರುಗಳು ಬಂದಿತ್ತು, ಟಾಯ್ಲೆಟ್ ಮೈಂಟೆನೆನ್ಸ್ ಇಲ್ಲ ಅಂತ. ನಾನೀಗ ಇಲ್ಲಿ ಬರಕ್ಕೆ ಮೊದಲು ನಾನೇ ಒಂದು ಐದಾರು ಏಳೆಂಟು ಟಾಯ್ಲೆಟ್ಗಳು ಓಪನ್ ಮಾಡಿ ಅದನ್ನ ರ್ಯಾಂಡಮ್ ಆಗಿ ಯಾವುದೋ ಅವ್ರು ಯಾರು ಕರ್ಕೊಂಡು ಹೋಗ್ಲಿಲ್ಲ, ನಾನೇ ಹೋಗಿ ಕೆಲವು ಟಾಯ್ಲೆಟ್ಗಳನ್ನ ವೀಕ್ಷಣೆ ಮಾಡಿ ಬಂದಿದ್ದೇನೆ. ಬಹಳ ಕ್ಲೀನ್ ಆಗಿದೆ, ನಾನ್ ನೋಡಿದ್ದಂತೂ ಕ್ಲೀನ್ ಆಗಿದೆ. ನಾನು ಅವ್ರಿಗೆ ಹೇಳಿದ್ದೇನೆ, ಅದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ನೋ ವ್ಯತ್ಯಾಸ ಆಗೋಂಗಿಲ್ಲ, ಟಾಯ್ಲೆಟ್ ಮೈಂಟೈನ್ ಮಾಡಬೇಕು ಅಂತ. ನಿನ್ನೆ ಇನ್ನೊಂದು ದೂರು ಬಂತು ಸಾರ್ವಜನಿಕರಿಂದ, ನಡೆಯುವಾಗ ಕೆಳಗಡೆ ಆ ಬ್ಯಾರಿಕೇಡಿಂಗ್ ಪಟ್ಟಿ ಹಾಕಿದ್ದಾರೆ, ಆ ಪಟ್ಟಿಗೆ ಎಡುವುದಾಗ ಗಾಯ ಆಗ್ತಾ ಇದೆ ಅಂತ. ಇವತ್ತು ರಾತ್ರಿ ಜಿಲ್ಲಾಡಳಿತದವರು ಆ ಪಟ್ಟಿಗಳಿಗೆ ಬಟ್ಟೆನ ಸುತ್ತಿ.